ಈಗ ಕಾಂತಾರ ಚಾಪ್ಟರ್ ಒನ್ನು ಇನ್ನಷ್ಟು ಮತ್ತಷ್ಟು ಪವರ್ಫುಲ್ ಆಗೋದಕ್ಕೆ ಕಾರಣ ಅಫ್ಕೋರ್ಸ್ ಸ್ಟೋರಿ ಅಭಿನಯ ಅದರ ಪ್ರೆಸೆಂಟೇಶನ್ ಎಲ್ಲ ಆದ್ರೆ ರಿಷಬ್ ಸರ್ ನೀವು ಯಾವ್ಯಾವ ಪಾತ್ರದಲ್ಲಿ ನೋಡಿರ್ತೀರಾ ಸ್ಕ್ರೀನ್ ಮೇಲೆ ಆ ಪವರ್ಫುಲ್ ಫೈಟ್ಗಳನ್ನ ನೋಡಿದಾಗ ವಾವ್ ಇದು ಯಾರು ಈ ತರ ಇಷ್ಟು ದೈತ್ಯವಾಗಿ ಸ್ಕ್ರೀನ್ ತುಂಬ ರಿಷಬ್ ಸರೇ ಕಾಣ್ತಾರೆ ಅವರನ್ನ ಆ ರೀತಿ ತೋರಿಸಿದಂತಹ ನಮ್ಮ ಸ್ಟಂಟ್ ಡಿರೆಕ್ಟರ್ ಫೈಟ್ ಮಾಸ್ಟರ್ ಈಗ ವೇದಿಕೆ ಮೇಲೆ ಬರಬೇಕು ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ದ ಮೋಸ್ಟ್ ಹ್ಯಾಪನಿಂಗ್ ಸ್ಟಂಟ್ ಮಾಸ್ಟರ್ ಫೈಟ್ ಮಾಸ್ಟರ್ ಅರ್ಜುನ್ ಸರ್ ಅವರನ್ನ ಪ್ಲೀಸ್ ಹಲೋ ಅರ್ಜುನ್ ಸರ್ ಗೊತ್ತು ನೀವು ಎರಡೇ ಪದ ಇವತ್ತು ಹಂಗ ಮಾಡಂಗೇ ಇಲ್ಲ ನಾವು ಕಾಂತರನೇ ಎರಡು ಚಾಪ್ಟರ್ ಮಾಡಿದೀವಿ ಒಂದ್ ನಾಲ್ಕಾದ್ರೂ ಮಾತಾಡಬೇಕು ನೀವ್ ಇವತ್ತು ನಮಸ್ಕಾರ ಎಸ್ ಅಲ್ಲ ಸರ್ ಫೈಟ್ ಮತ್ತೆ ಡಾನ್ಸ್ ಮಾಡ್ತಿದೀರ ನೀವು ಗೆ ಒಂದು ರಿದಮ್ ಇರ್ಲಿ ಅಂತ ಹೇಳಿ ನಮ್ಮ ಡಾನ್ಸ್ ಮಾಸ್ಟರ್ ಭೂಷಣ್ ಮಾಸ್ಟರ್ ಅವರು ಬರ್ತಿದ್ದಾರೆ ಭೂಷಣ್ ಮಾಸ್ಟರ್ ವೆಲ್ಕಮ್ ಅವ್ರು ನರ್ವಸ್ ಆಗ್ಬೇಕು ನೀವು ಯಾಕೆ ನರ್ವಸ್ ಆಗ್ತಿದ್ದೀರಾ ಇವರು ಸಡನ್ ಆಗಿ ನಾನು ಕುತ್ಕೊಳ್ಳೋ ಅವಶ್ಯ ಕರೆದ್ಬಿಟ್ರು ಚೆನ್ನಾಗಿದೆ ಮಾಸ್ಟರ್ ಇದು ಫೈಟ್ ಟು ಡ್ಯಾನ್ಸ್ ಒಂದು ರಿದಮ್ ಅಲ್ಲಿ ನಡಿಬೇಕು ಅನ್ನೋದನ್ನ ನೀವಿಬ್ರು ಜೋಡಿ ಆಗಿ ಬಂದ್ ಪ್ರೂವ್ ಮಾಡ್ತಿದ್ದೀರಾ ದಯವಿಟ್ಟು ಮಾತಾಡಿ ಪ್ಲೀಸ್ ಈ ಕ್ಷಣ ಹೇಗೆ ಅನ್ಸ್ತಾ ಇದೆ ಮೊದಲು ಬಂದವರು ನಮ್ಮ ಅರ್ಜುನ್ ಮಾಸ್ಟರ್ ದಯವಿಟ್ಟು ಹೇಳಿ ಅಲ್ಲ ಒಂದು ಕೆಲಸ ಮಾಡಿ ಹಿಂಗೆ ಕ್ಲಾಪ್ಸ್ ಹಾಕ್ಬಿಟ್ಟು ಮೂರು ಜನ ಯಾರು ಮಾಸ್ಟರ್ ಮಾಸ್ಟರ್ ಇವರು ಎಂದ ಸ್ಟಾರ್ಟ್ ಆಗುತ್ತಲ್ಲ ಮಾಸ್ಟರ್ ಫಸ್ಟ್ ಸಲ ಅರ್ಜುನ್ ಎಂದ ಸ್ಟಾರ್ಟ್ ಆಗುತ್ತೆ ಯಾರು ಮಾಡಿ ಸ್ಟಾರ್ಟ್ ಮಾಡಿ ಎಲ್ರಿಗೂ ನಮಸ್ಕಾರ ಇದು ಯಾಕಿಬ್ರು ಒಟ್ಟಿಗೆ ಬಂದ್ವಿ ಅಂದರೆ ನೀವು ನಾನು ಸಪೋರ್ಟ್ ಮಾಡಿ ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಮಾತಾಡ್ಕೊಂಡು ಬಂದ್ವಿ ಮೇಲೆ ಥ್ಯಾಂಕ್ ಯು ಸೋ ಮಚ್ ಇಷ್ಟು ಏನು ಏನು ಮಾತೆ ಇಲ್ಲ ಫಸ್ಟು ಅದೇ ಹೇಳ್ಕೊಡಿ ಹೇಳ್ಕೊಡ್ತಾವ್ರ ಮಾಸ್ಟರ್ ಥ್ಯಾಂಕ್ ಯು ಎಲ್ಲರಿಗೂ ಮೇಯ್ನಾಗಿ ನಮ್ಮ ಹೊಂಬಳೆ ಪ್ರೊಡಕ್ಷನ್ ವಿಜಯ್ ಸರ್ಗೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇಂಥ ಒಳ್ಳೆಯ ದೊಡ್ಡ ಸಿನಿಮಾದಲ್ಲಿ ಕನ್ನಡ ಅಂದರೆ ಒಬ್ಬ ಕೊರಿಯೋಗ್ರಾಫರ್ ಆಗಿ ಬೇರೆ ಬರ್ಬೋದಾಗಿತ್ತು ಬಟ್ ಆದರೂ ನನಗೆ ಒಂದು ಚಾನ್ಸ್ ಕೊಟ್ಟಿರೋದಕ್ಕೆ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ರಿಷಬ್ ಸರ್ಗೆ ಮೇಯ್ನಾಗಿ ನಾನು ಥ್ಯಾಂಕ್ಸ್ ಹೇಳಬೇಕು ನಾನು ನಂಬಿದ್ದೀರಾ ಸರ್ ಥ್ಯಾಂಕ್ ಯು ನಿಮ್ಮ ನಂಬಿಕೆ ಉಳಿಸ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಥ್ಯಾಂಕ್ ಯು ಸೊ ಮಚ್ ಮಸೆ ಕಂಟಿನ್ಯೂ ಸಖತ್ ಮಾಸ್ಟರ್ ಆ್ಯಂಡ್ ಅರವಿಂದ್ಗೆ ಅರವಿಂದಮ್ಮ ಕ್ಯಾಮ್ರಾಮ್ಯನ್ ಕಣ್ಣಪ್ಪ ನಾವಿಬ್ಬರು ಪ್ರೀತಿಯಿಂದ ಕಣ್ಣಪ್ಪ ಅಂತ ಕರಿತೀವಿ ಕಣ್ಣಪ್ಪ ಫೋನ್ ಮಾಡಿದಾರ ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಯಾಕೆಂದ್ರೆ ಮೊದಲು ನನ್ನ ರಿಷಬ್ ಸರ್ಗೆ ಇಂಟ್ರೊಡ್ಯೂಸ್ ಮಾಡಿದ್ದೆ ಅವರು ಸೊ ಅದರಿಂದ ಈ ಕಾಂತಾರ ಎಲ್ಲ ಬೆಲ್ಬಾಟಮ್ ಸಿನಿಮಾ ಇಂದ ನಾನು ಪರಿಚಯ ಆಗಿದ್ದು ಸೊ ಅದರಿಂದ ಕಾಂತಾರ ಒಂದು ಕಾಂತಾರ ಟು ಎಲ್ಲ ಕಂಟಿನ್ಯೂ ಆಗಿದೆ ಮುಂದಕ್ಕೆ ಇನ್ನೂ ಆ ಕಡೆ ಈ ಕಡೆ ಹೊರ ರಾಜ್ಯಕ್ಕೆಲ್ಲ ಹೋಗ್ತೀನಿ ಅಂತ ಅನ್ಕೊಂಡಿದ್ದೀನಿ ಥ್ಯಾಂಕ್ ಯು ಖಂಡಿತ ಭೂಷಣ್ ಮಾಸ್ಟರ್ ಬೆಸ್ಟ್ ವಿಶಸ್ ಸರ್ ಎ ಫಾರ್ ಅರ್ಜುನ್ ಮೊದಲಿಗೆ ಹೊಂಬಾಳೆ ಸಂಸ್ಥೆ ಇಷ್ಟು ದೊಡ್ಡ ಪ್ರಾಜೆಕ್ಟು ಜನರಲ್ಲಿ ತುಂಬ ಹೊರಗಡೆಯಿಂದ ಆ್ಯಕ್ಷನ್ ಕೊರೆಯೋ ಪ್ರಶ್ನೆ ಕರೆದು ಮಾಡಿಸೋದಕ್ಕೆ ಟ್ರೈ ಮಾಡ್ತಾರೆ ಯಾಕಂದರೆ ರಿಸ್ಕ್ ಯಾಕೆ ತೊಗೊಳ್ಬೇಕು ಇಷ್ಟು ಖರ್ಚು ಮಾಡ್ತಾ ಇದ್ದೀವಿ ಅಂತ ಬಟ್ ಇಲ್ಲಿನ ಪ್ರತಿಭೆಗಳಿಗೆ ತುಂಬ ಪ್ರೋತ್ಸಾಹ ಕೊಡೋದರಲ್ಲಿ ಒಂಬಾಳೆ ಬ್ಯಾನರ್ ಯಾವಾಗ್ಲೂ ಮುಂದಕ್ಕಿರುತ್ತೆ ಇರುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ವಿಜಯ್ ಸರ್ ಥ್ಯಾಂಕ್ ಯು ಸೋ ಮಚ್ ಮತ್ತು ನಮ್ಮ ಡೈರೆಕ್ಟ್ರು ರಿಷಬ್ ಸರ್ ಏನದು ಐ ಲವ್ ಯು ಸರ್ ತುಂಬ ಒಳ್ಳೊಳ್ಳೆ ಆ್ಯಕ್ಷನ್ಸ್ ಗಳೆಲ್ಲ ಮಾಡಿದ್ದೀವಿ ಇದರಲ್ಲಿ ಅಷ್ಟೇ ತುಂಬ ಆಕ್ಚುಲಿ ಡೈರೆಕ್ಟರ್ನ ರೇಗಿಸ್ತಾ ಇದ್ದಿದ್ದು ಒಬ್ಬರೇ ವ್ಯಕ್ತಿ ಅಂದರೆ ಅರ್ಜುನ್ ಮಾಸ್ ಹಾ ಮತ್ತೆ ಏನು ಮಾತಾಡ್ತಿಲ್ಲ ಅದು ಸೆಟ್ ಅಲ್ಲಿ ಇದು ಸೆಟ್ ಅಂತ ಅನ್ಕೊಳ್ಳಿ ನೋಡಿ ರಿಷಬ್ ಸರ್ ಇದ್ದಾರೆ ಪ್ರಗತಿ ಮೇಡಮ್ ಇದ್ದಾರೆ ಓಕೆ ಸರಿ ನಾನೇ ಪ್ರಶ್ನೆ ಕೇಳಲಾ ಸರ್ ನಿಮ್ಮ ಹತ್ರ ಹಾಂ ಇದು ಬೆಟರು ಸರ್ ಏನಂದರೆ ರಿಷಬ್ ಸರ್ ಅವರು ಬೇರೆ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಅದು ಹೀರೋ ಆಗಿರ್ಬೋದು ಇನ್ನೊಂದು ಮತ್ತೊಂದು ಸಿನಿಮಾದಲ್ಲಿ ಅವ್ರು ಫೈಟ್ ಮಾಡೋದು ನೋಡಿದ್ದೀವಿ ಆದರೆ ಈ ಸಿನಿಮಾದಲ್ಲಿ ಅವ್ರು ಮಾಡಿರೋಂಥ ಸ್ಟಂಟ್ಸ್ ಇದೆಯಲ್ಲ ಸರ್ ಅದಕ್ಕೆ ಇದ್ದಂತಹ ರಿಹರ್ಸಲ್ಸ್ನ ಒಂದು ಜಲಕನ ಕೂಡ ನೋಡಿದ್ದೀವಿ ಅವರು ಎಷ್ಟರ ಮಟ್ಟಿಗೆ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಎಷ್ಟು ಪ್ರಾಕ್ಟೀಸ್ ಮಾಡಿದ್ದಾರೆ ಎಷ್ಟು ಕಸರತ್ತು ಮಾಡಿದ್ದಾರೆ ಅದ್ರ ಬಗ್ಗೆ ಹೇಳಿ ಪ್ಲೀಸ್ ಪ್ರಾಕ್ಟೀಸ್ ವಿಸಿಗ್ ಮಾತ್ರ ತುಂಬಾ ಪ್ರತಿಯೊಂದು ಆ್ಯಕ್ಷನ್ಸನ್ನು ಪ್ರಿವೈಸ್ ಮಾಡಿ ಅದನ್ನು ಸಾರಿಗೆ ತೋರಿಸಿ ಮತ್ತು ಅವ್ರ ಜೊತೆ ಟ್ರೈನ್ ಅಪ್ ಮಾಡಿ ಶೂಟ್ ಮಾಡಿದ್ವಿ ಮೇಜರ್ಲಿ ಇದರ ಲೆಬ್ದಲ್ಲಿ ತುಂಬ ರಿಸ್ಕಿ ಆ್ಯಕ್ಷನ್ಸ್ಗಳಿತ್ತು ಸೊ ತುಂಬ ಸಲ ಒನ್ ಮೂರುಗಳಾಗ್ತಾ ಇತ್ತು ಜನರಲಿ ಎಲ್ಲ ಏನಾರು ಒನ್ ಮೋರ್ ಆದರೆ ಸರ್ ಓಕೆನಾ ಟ್ರೈ ಮಾಡ್ಬೋದಾ ಅಂತ ಕೇಳ್ತೀನಿ ನಾನು ಜೀವ ಇರೋರ್ಗು ಟ್ರೈ ಮಾಡ್ತೀನಿ ಅಂತೇಳುವಂಥ ಒಬ್ಬರೇ ಇರೋ ರಿಷಬ್ ಸರ್ ಸೊ ಅದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಅಷ್ಟು ಯಾಕಂದರೆ ನಾವು ಏನೋ ಪ್ರೂವ್ ಮಾಡಬೇಕು ಅನ್ನೋಂಥ ಒಂದು ಇದರಲ್ಲಿ ತುಂಬ ಟ್ರೈ ಮಾಡ್ತಾ ಇರ್ತೀವಿ ಆ್ಯಕ್ಷನ್ಸ್ಗಳನ್ನ ಎಷ್ಟು ಬೆಸ್ಟ್ ನಮ್ಮ ಕಡೆಯಿಂದ ಔಟ್ಪುಟ್ ಕೊಡೋಕ್ಕಾಗುತ್ತೆ ಅಂತಂದ್ಬಿಟ್ಟು ಸೊ ಆ ಇದರಲ್ಲಿ ತುಂಬ ರಿಸ್ಕಿಯೆಸ್ಟ್ ಆ್ಯಕ್ಷನ್ಸ್ಗಳು ಮೇ ಬಿ ಇದು ನಾನು ಜಾಸ್ತಿ ಆಗ್ಬೋದು ಹೇಳೋದು ಬಟ್ ನಿಮ್ಮನ್ನು ಬಿಟ್ಟರೆ ಇನ್ಯಾರೂ ಅದನ್ನು ಟ್ರೈ ಮಾಡೋಕೆ ಆಗ್ತಾನೇ ಇದಿಲ್ಲ ಬಸ್ ಅದಂತೂ ಸತ್ಯ ಸೊ ಒನ್ ಆಫ್ ದ ಬೆಸ್ಟ್ ಆ್ಯಕ್ಷನ್ಸ್ ಈ ಸಲ ಕಾಂತರದಲ್ಲಿ ನೋಡ್ತೀವಿ ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಕನ್ನಡ ಸಿನಿಮಾ ನ್ಯಾಷನಲ್ ವೈಡ್ ನಾವು ಪ್ರೂವ್ ಮಾಡಿದೀವಿ ಇವಾಗ ಇಂಟರ್ ಗೆ ಪ್ರೂವ್ ಮಾಡೋದಕ್ಕೆ ರಿಷಬ್ ಸರ್ ಮುಂದೆ ಹೆಜ್ಜೆ ಇಟ್ಟಿದ್ದಾರೆ ಅವ್ರ ಜೊತೆ ಎಲ್ಲ ನಾವು ಸೇರ್ಕೊಂಡು ಮುಂದೆ ಹಿಂದೆ ಹೋಗ್ತಾ ಇದೀವಿ ನಮ್ಮ ಜೊತೆಗೆ ಸೇರ್ಕೊಂಡು ಇದಕ್ಕೆ ಐ ಲವ್ ಯು ಅಲ್ಲ ಅದು ತುಂಬಾ ದೊಡ್ಡ ಮಾತು ಅರ್ಜುನ್ ಸರ್ ಅವ್ರು ಹೇಳಿದ್ದು ಜೀವ ಇರೋವರೆಗೂ ನಾನು ಅದನ್ನ ಪ್ರಯತ್ನ ಪಡ್ತಾನೆ ಇರ್ತೀನಿ ಅಂತ ಹೇಳಿ ಅದಕ್ಕೆ ಅನ್ಸುತ್ತೆ ಆ ಸಿನಿಮಾದಲ್ಲಿ ಅಷ್ಟು ಜೀವ ತುಂಬೋದಕ್ಕೆ ಸಾಧ್ಯ ಆಗಿರೋದು ಥ್ಯಾಂಕ್ ಯು ಸೋ ಮಚ್ ರಿಷಬ್ ಸರ್ ಈಗ ರಿಷಬ್ ಸರ್ ಫೈಟ್ ನಾವು ನೋಡಿದ್ವಿ ಭೂಷಣ್ ಮಾಸ್ಟರು ಚುಟು ಚುಟು ಸಾಂಗು ಈ ತರ ಸಾಂಗ್ ಗಳು ಕೊರಿಯೋಗ್ರಾಫ್ ಮಾಡಿದ್ದಾರೆ ನಮ್ಮ ರಿಷಬ್ ಸರ್ಗೆ ಅವರ ಕೊರಿಯೋಗ್ರಫಿ ಹೇಗಿರುತ್ತೆ ರಿಷಬ್ ಸರ್ ಡಾನ್ಸಿಗೆ ಎಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿದ್ದಾರೆ ಅದ್ರ ಬಗ್ಗೆ ಹೇಳಿ ಭೂಷಣ್ ಮಾಸ್ಟರ್ ಅದು ಒಂದು ಒಂದು ಸಾಂಗ್ ಇವಾಗ ಆ ಸಾಂಗ್ ರಿಲೀಸ್ ಆಗುತ್ತೆ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ ಬಟ್ ಸಾಕಾದ ಡ್ಯಾನ್ಸ್ ಮಾಡಿದ್ದಾರೆ ಅದಕ್ಕೆ ಒಂದು ವಾರ ಒಂದು ವಾರ ಎರಡು ವಾರ ರಿಹರ್ಸಲ್ ಮಾಡಿದ್ದೀವಿ ಮೋಸ್ಟ್ಲಿ ಅದು ಇಂಡಿಯನ್ ಮೈಕಲ್ ಜಾಕ್ಸನ್ ಅನ್ನೋ ಹೆಸರು ಈಗ ಚೇಂಜ್ ಆಗಿ ರಿಷಬ್ ಸರ್ಗೆ ಕೊಡ್ ಶೆಟ್ರೆ ಇವರು ಒಂದು ಹೇಳ್ತಾ ಇದ್ದಾರೆ ನಿಮ್ಮ ರಿಯಾಕ್ಷನ್ ಬೇರೆ ಬರ್ತಾ ಇದೆ ಯಾವ ತರ ಇದು ಡಾನ್ಸು ಅದು ಮೂನ್ ವಾಕ್ ಅಂತ ಇದೆಯಲ್ಲ ಮೇಡಮ್ ಇದು ಸನ್ ವಾಕ್

ಶೂಟ್ ಮಾಡಿದ್ದು ನಮ್ಮ ಕನಪಾ ಅರವಿಂದ್ ಸರ್ ಪರ್ಫಾರ್ಮ್ ಮಾಡಿದ್ದು ನಮ್ಮ ರಿಷಬ್ ಸರ್ ಏನು ಇದು ಒಂದು ಚೌಕ ಕಾಂಬಿನೇಷನ್ ನಾಲ್ಕು ಜನ ಪ್ರಗತಿ ಮೇಡಮ್ ಆ ವಿಷಯ ಹೇಳಿ ಆ ವಿಷಯ ಹೇಳಿ ಇನ್ನೂ ಹೇಳಿ ಅಂತ ಏನೋ ಅಲ್ಲಿಂದ ಸಿಗ್ನಲ್ ಮಾಡಿ ಹೇಳ್ತಾ ಇದಾರೆ ನನಗೆ ಅದು ನಾನು ಟ್ಯೂಬ್ಲೈಟ್ ಆಗ್ಬಿಟ್ಟಿದ್ದೀನಿ ನನಗೆ ತಲೆಗೆ ಹೋಗ್ತಾನೆ ಇಲ್ಲ ಮೇಡಮ್ ಆಕ್ಚುಲಿ ಕಾಸ್ಟ್ಯೂಮ್ ತುಂಬಾ ಸಖತ್ ಮಾಡಿದ್ದಾರೆ ಮೇಡಮ್ ಅವರೇ ಡಿಸೈನ್ ಮಾಡಿರೋದು ಆ ಹೀರೋಯಿನ್ ಕಾಸ್ಟ್ಯೂಮು ಅದು ಡ್ಯಾನ್ಸರ್ಸ್ದು ಎಲ್ಲಾನು ಪಬ್ಬ ತುಂಬಾ ಅಂದ್ರೆ ಎಷ್ಟು ಪರ್ಫೆಕ್ಷನ್ ಅಂದ್ರೆ ಸಾಂಗ್ ಅಲ್ಲಿ ನಾವು ಮಾಡುವಾಗ ಒಂದು ಪಂಚೆ ಎಳೆ ಹಿಂಗಿದ್ರು ಬಿಡ್ತಾ ಇರಲಿಲ್ಲ ಓಡೋರು ಯಾರೋ ಅವ್ರು ಸೆಂಟರ್ ಇದ್ರೆ ಕಾಸ್ಟ್ಯೂಮರ್ ಲವ್ ಯಾಕೋ ಬಾರೋ ಲೇಟ್ ಆಗ್ತಾ ಇದೆ ಆಲ್ರೆಡಿ ಅಂದ್ರೆ ಬಿಡ್ತಾ ಇರಲಿಲ್ಲ ಮೇಡಮ್ ಅಷ್ಟು ಪರ್ಫೆಕ್ಷನ್ ಮಾಡಿ ಅಷ್ಟು ನೀಟಾಗಿ ಅದು ಸಿನಿಮಾ ಬಂದಲ್ಲಿ ಗೊತ್ತಾಗ್ತದೆ ನೋಡಿದ್ರೆ ಗೊತ್ತಾಗುತ್ತೆ ಟ್ರೈಲರ್ ಅಲ್ಲಿ ಅಷ್ಟು ಪರ್ಫೆಕ್ಷನ್ ಇದೆ ಯಾರ ಹೆಂಡತಿ ಅವರು ಅಲ್ಲಿರೋ ಮಿಸ್ಟರ್ ಪರ್ಫೆಕ್ಟ್ ಹೆಂಡತಿ ಅವ್ರು ಎಷ್ಟು ಪರ್ಫೆಕ್ಟ್ ಆಗಿರ್ಬೇಕು ಒಂದು ದಾರ ಆಚೆ ಆಚೆ ಆಗಕ್ ಬಿಡೋದಿಲ್ಲ ಅಲ್ವಾ ಅಷ್ಟು ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ ಅರ್ಜುನ್ ಸರ್ ಈ ಪರ್ಫೆಕ್ಷನ್ ಅಲ್ಲಿ ಬೇರೆ ಏನಾದ್ರು ಇನ್ಪರ್ಫೆಕ್ಷನ್ ನೀವೇನಾದ್ರು ಕಂಡಿಡಿದ್ರಮ್ದು ಫೈಟರ್ಸ್ಗಳು ಕೆಲವೊಂದು ವಾರ್ ಸೀಕ್ವೆನ್ಸ್ ಎಲ್ಲ ಇದೆ ಸೊ ಅದ್ರಲ್ಲೆಲ್ಲ ಎಲ್ಲ ಶೀಲ್ಡ್ ಅದು ಇದೆಲ್ಲ ಅರ್ಧ ಹಾಕೊಂಡು ಓಡಾಡೋರು ಹುಡುಗರು